ಶ್ರೀಮಾಲಿಯಲ್ಲಿ ನಿವೃತ್ತ ಮಾಣಿಕ್ರಾವ್ ಮೆತ್ರೆ ಅವರನ್ನು ಶಾಲೆ ಮತ್ತು ಗ್ರಾಮಸ್ಥರು ಸನ್ಮಾನಿಸಿದರು. ಭಾಲ್ಕಿ ತಾಲ್ಲೂಕಿನ ಶ್ರೀಮಾಲಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿರುವ ಮಾಣಿಕ್ರಾವ್ ನರಸಿಂಗರಾವ್ ಮೆತ್ರೆ ಅವರನ್ನು ಭಾಲ್ಕಿಯ ಕೋರೂರಿನ ನಿವಾಸಿ. ಅವರು ಭಾಲ್ಕಿ ತಾಲ್ಲೂಕಿನ ಗೋರ್ಚಿಂಚೋಲಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜನವರಿ 31, 1996 ರಂದು ಶಿಕ್ಷಕರಾಗಿ ಸೇರಿದರು. ಅದರ ನಂತರ ಅವರನ್ನು ಶ್ರೀಮಾಲಿಗೆ ವರ್ಗಾವಣೆ ಮಾಡಲಾಯಿತು ಮತ್ತು ಹಲವು ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಅವರು ಒಟ್ಟು 29 ವರ್ಷ, 6 ತಿಂಗಳು ಮತ್ತು 7 ದಿನಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದರು. ಜೂನ್ 5ರ ಗುರುವಾರದಂದು ಶ್ರೀಮಾಲಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಗ್ರಾಮಸ್ಥರ ಪರವಾಗಿ ಅವರು ನಿವೃತ್ತರಾದರು. ನಿವೃತ್ತರನ್ನು ಶಾಲು, ಪೇಟ, ಹಾರ ಮತ್ತು ಬಟ್ಟೆಯ ತುಂಡು ನೀಡಿ ಸನ್ಮಾನಿಸಲಾಯಿತು. ಈ ನಿವೃತ್ತಿ ಕಾರ್ಯಕ್ರಮದ ಅಧ್ಯಕ್ಷ ಪ್ರಾಚಾರ್ಯ ವೆಂಕಟರಾವ್ ಜನಾಪುರೆ, ಮುಖ್ಯ ಅತಿಥಿಗಳಾಗಿ ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷೆ ಶ್ರೀಮತಿ ಪ್ರತಿಭಾ ಪಾಟೀಲ್, ಅನಿರುದ್ಧ ಪಾಟೀಲ್, ಮಾಜಿ ಸೈನಿಕ ಪಿರಾಜಿ ಬಿರಾದಾರ್, ನಿರಂಜನಪ್ಪ ಪಾತ್ರೆ, ದತ್ತ ಮುಧಾಳೆ, ಇಸಿಒ ಸಹದೇವ ಗಾವಂಡಗಾವೆ, ಕೇಂದ್ರದ ಮುಖ್ಯಸ್ಥ ಜಲೀಂದರ್ ಜಾನದೇವ ಭಾವನಜೇಧೆ, ಮುಖ್ಯಾಧ್ಯಾಪಕರಾದ ಶ್ರೀನಿವಾಸ್ ಜಾವಜ್ಜೇಧೆ, ಮುಖ್ಯಾಧ್ಯಾಪಕರಾದ ಶ್ರೀನಿವಾಸ್ ಜಾನಾಪುರೆ, the. Shrimantrao Gaikwad, Vijayakumar Sakole, Shrimati Muktatai Ekalure, Satyavan Kamble, Santosha Dhole, Naganatha Bhosale, Sultan Patel, Atul Patil, Jagannath Vidhate, Devanand sir, Maruti Bhangare ಮತ್ತು ಎಲ್ಲಾ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಈ ಕಾರ್ಯಕ್ರಮವನ್ನು ಆಯೋಜಿಸಿದರು. ಶಿಕ್ಷಕರು ಮತ್ತು ಶಾಲೆಯ ಶಿಕ್ಷಕರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಸಂಜೀವ್ ಜಿಂಕೆ, ಅಪ್ಪಾರಾವ್ ಲಕ್ಷೇಟೆ, ಮಹೆಬೂಬ್ ಭಾಸಗಿ, ಅನಿಲ್ ಕುಮಾರ ಮುಳೆ, ಸುರೇಶ ಮಾಳೇಕರೆ, ಪ್ರವೀಣ ಶಿಂಗ್ನಾಳೆ, ಕವಿತಾ ಸ್ವಾಮಿ, ಕಲಾವತಿ ಮಹೀಂದ್ರಕರ್, ಉಷಾತಾಯಿ ಹೊಸೂರೆ, ಮೇಘಾ ಬಿರಾದಾರ್, ಶಕುಂತಲಾ ಬಿರಾದಾರ್, ವಿಜಯ್ ಸೋನಾಟೆ, ರಮೇಶ ರಾಜೋಳೆ, ದತ್ತಾ ಢೋಲೆ, ಗ್ರಾಮದ ಮುಖ್ಯ ಶಿಕ್ಷಕರಾದ ಸಾಯಿಗಾಂವ್, ಮೆಹಕರ್, ಬಸವನವಾಡಿ, ಕೇಸರ ಜಲಗಾ, ನಾರದ ಸಂಗಮ, ಮಂಕೇಶ್ವರ ಬೋಳೆಗಾನ್ವ, ಅತರಗ, ಆಳ್ವಾಯ್, ಮಂಕೇಶ್ವರ, ಗುಂಜರ್ಗಾ, ಹರೇವಾಡಿ, ಯಳಮವಾಡಿ, ತುಗಾಂವ್ ಹಲ್ಸಿ, ವಾಂಜರಖೇಡ, ಗೊರ್ಚಿನ್ನ ಎಲ್ಲಾ ಶಾಲೆಗಳ ಸ್ನೇಹಿತರು, ಅತಿಥಿಗಳು ಮತ್ತು ನನ್ನ ಪೋಷಕರು ಮತ್ತು ವಿದ್ಯಾರ್ಥಿಗಳು ಶಾಲೆಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ನಿವೃತ್ತಿ ಕಾರ್ಯಕ್ರಮವನ್ನು ಸುರೇಶ ಮಾಳೇಕರೆ ಮತ್ತು ಸತ್ಯವಾನ್ ಕಾಂಬಳೆ ಸಂಯೋಜಿಸಿದರೆ, ಪ್ರಾಚಾರ್ಯ ವೆಂಕಟರಾವ್ ಜನಾಪುರೆ ವಂದಿಸಿದರು.